ಅಬ್ಬಬ್ಬ, ಅಲ್ಲಿಂದ ಬಂದು ಸಾಕಾಗೋಯ್ತು. ಇವಳಲ್ಲಿ ಮನೇಲಿ ಯಾರೂ ಕಾಣ್ತಿಲ್ವಲ್ಲ? ಮನೆ ಬಾಗ್ಲು ಹಾರಾಕ್ಬಿಟ್ಟು ಎಲ್ಲೋಗಿದ್ದಾಳೆ? ಏ ಹಂಸ, ಹಂಸ! ಓ, ಎಲ್ರು ಬಂದ್ರು ಅಂತ ಕಾಣಿಸುತ್ತೆ. ಹಾ, ಬಂದೆ ಅತ್ತೆ. ಓ, ಎಲ್ರು ಬಂದ್ರ ಅತ್ತೆ? ಯಾಕ್ರತ್ತೆ ಇಷ್ಟು ಲೇಟು? ನಾವು ಆಗ್ಲೇ ಬಂದ್ವಿ. ಹ್ಞೂ ಕಡೆ, ನೀವೇನೋ ಬೇಗ ಹೊರಟ್ರಿ, ಅದಕ್ಕೆ ಬೇಗ ಬಂದ್ರಿ. ನಾವು ಬರೋಷ್ಟ್ರಲ್ಲಿ ಸಂಜೆ ಆಗೋಗಿತ್ತಲ್ಲ, ಟ್ರಾಫಿಕ್ ಸ್ಟಾರ್ಟ್ ಆಗೋಗಿತ್ತು. ಹ್ಞೂ, ಅದಕ್ಕೆ ಬರೋದು ಲೇಟ್ ಆಯಿತು. ಓ ಹೌದಾ ಅತ್ತೆ? ಹ್ಞೂ ಸರಿ ಅತ್ತೆ, ಹೋಗಿ ಫ್ರೆಶ್ ಆಗಿ ಬನ್ನಿ, ನಾನು ಎಲ್ರಿಗೂ ಕಾಫಿ ಮಾಡ್ತೀನಿ.
ಆ ಹಂಸ, ಮ್, ಮಂಚ ಹಾಸಿಗೆ ಎಲ್ಲ ರೂಮಲ್ಲಿ ಹಾಕ್ಸಿದ್ಯಲ್ಲಮ್ಮ?
ಹ್ಞೂ ಮಾವ, ಮಂಚ ಹಾಸಿಗೆ ಎಲ್ಲ ಆ, ಹರ್ಷ ಅವ್ರ ರೂಮಲ್ಲೇ ಹಾಕ್ಸಿದ್ದೀನಿ. ಹೌದಾ, ಒಳ್ಳೇದಾಯ್ತು ಬಿಡು. ಆ, ಮತ್ತೆ ಹರ್ಷ, ಬಿಂದು ಹೋಗಿ ಹೋಗಿ ಫ್ರೆಶ್ ಆಗಿ ಬನ್ನಿ.
ಹ್ಞೂ ಸರಿ ಅಮ್ಮ.
ಸರಿ ಅತ್ತೆ, ನೀವೆಲ್ಲ ಫ್ರೆಶ್ ಆಗ್ತಾ ಇರಿ, ನಾನು ಹೋಗಿ ಕಾಫಿಗಿಡ್ತೀನಿ. ಹ್ಞೂ ಕಣೆ ರೀ, ಬನ್ನಿ.
ಹಾಂ ಸರಿ, ನಡಿ.
ಹರ್ಷ ಅವರೇ ಬನ್ನಿ, ಕೈ ಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿರಿ.
ಹಾಂ ಬಿಂದು, ನೀವು ಹೋಗಿರಿ, ನಾನೊಂದು ಫೋನ್ ಮಾಡೋದಿದೆ, ಫೋನ್ ಮಾಡಿ ಬರ್ತೀನಿ.
ಹೌದಾ, ಸರಿ ಹಾಗಾದ್ರೆ. ಅರೆ, ಇದೇನಿದು? ಹಂಸಕ್ಕಾಗ್ಲೇ ಅಮ್ಮ ಕೊಟ್ಟು ಕಳ್ಸಿರೋ ಮಂಚ ಹಾಸಿಗೆ ಎಲ್ಲ ರೂಮಲ್ಲಿ ಹಾಕ್ಸಿದೀನಿ ಅಂತ ಹೇಳಿದ್ರಲ್ಲ, ನೋಡಿದ್ರೆ ಅದೇ ಹಳೆ ಮಂಚ ಹಳೆ ಹಾಸಿಗೆನೇ ಇದೆ. ಮತ್ತೆ ಇವರು ನಮ್ಮ ಮಂಚ ಹಾಸಿಗೆ ಎಲ್ಲ ಎಲ್ಲ ಹಾಕ್ಸಿದ್ರು?
ಬಿಂದು.
ಹರ್ಷ ಅವರೇ ಬಂದ್ರಾ? ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಂಚ ಹಾಸಿಗೆ ಯಾವುದೂ ಹಾಕ್ಸೇ ಇಲ್ಲ. ಹಂಸಕ್ಕ ಆಗ್ಲೇ ನಿಮ್ಮ ರೂಮಲ್ಲಿ ಮಂಚ ಹಾಕ್- ಹಾಸಿಗೆ ಎಲ್ಲ ಹಾಕ್ಸಿದೀವಿ ಅಂತ ಹೇಳಿದ್ರು, ನೋಡಿದ್ರೆ ಇಲ್ಲಿ ಇಲ್ವೇ ಇಲ್ಲ. ಇದು ನಿಮ್ಮ ಮಂಚ ಅಲ್ವಾ? ಅಮ್ಮ ಕಳ್ಸಿರೋದೆಲ್ಲಿ? ಹಾಗಾದ್ರೆ ಅದನ್ನ ಎಲ್ಲಿ ಹಾಕ್ಸಿದ್ರು?
ಬಿಂದು, ಅದು ಮಂಚ ಮೇಲಿನ ರೂಮ್ನಲ್ಲಿ ಹಾಕ್ಸಿದ್ದಾರೆ.
ಏನು, ಮೇಲ್ಗಡೆ ರೂಮಲ್ಲ? ಮೇಲ್ಗಡೆ ರೂಮಲ್ಲಿ ಯಾಕೆ ಹಾಕ್ಸಿದ್ದಾರೆ? ಇಲ್ಲಿ ತಾನೇ ಹಾಕಿಸ್ಬೇಕು.
ಅದು ಅದು ಬಿಂದು, ಈ ರೂಮ್ ವರ್ಷಿದ್ದು. ನಮ್ಮ ರೂಮ್ ಮೇಲಿದೆ, ಟೆರೆಸ್ ಮೇಲೆ. ಅವತ್ತು ನೀನು ನೋಡಿದ್ಯಲ್ಲ ರೂಮು, ಅದೇ ನಮ್ಮ ರೂಮು.
ಏನು, ಟೆರೆಸ್ ಮೇಲಿರೋ ರೂಮಾ?
ಹಾಂ ಹೌದು.
ಅಂದ್ರೆ ನಾನು ಅವತ್ತು ಮೇಲೆ ಹೋದಾಗ ಅಷ್ಟು ಚಿಕ್ಕ ಸ್ಟೋರ್ ರೂಮ್ ಥರ ಇತ್ತಲ್ಲ, ಅದ ನಮ್ಮ ರೂಮು. ಛೇ, ಇದೇನು ಹೀಗಾಗೋಯ್ತು? ನಾನು ಇದೇ ನಮ್ಮ ರೂಮು ಅಂದ್ಕೊಂಡಿದ್ದೆ, ಅದು ವರ್ಷಿತ್ ಅವ್ರಿಗಲ್ವಾ?
ಬಿಂದು, ಏನು ಯೋಚನೆ ಮಾಡ್ತಾ ಇದ್ಯಾ? ಬಾ, ಮೇಲ್ಗಡೆ ನಮ್ಮ ರೂಮ್ಗೆ ಹೋಗೋಣ.
ಹರ್ಷ ಅವರೇ, ನೀವು ನಿಜ ಹೇಳ್ತಿದ್ದೀರಾ? ನಿಜವಾಗ್ಲೂ ಮೇಲ್ಗಡೆ ರೂಮೇ ನಮ್ದಾ?
ಹಾಂ ಬಿಂದು, ನಾನು ಯಾಕೆ ಈ ವಿಷಯದಲ್ಲಿ ನಿಂಗೆ ತಮಾಷೆ ಮಾಡಲಿ? ಮೇಲ್ಗಡೆ ರೂಮೇ ನಮ್ಮದು. ಅದು ಹೊಸದಾಗಿ ಮದುವೆ ಆಗಿದ್ದೀವಿ ಅಲ್ವಾ, ಅದಕ್ಕೆ ನಮಗೆ ಪ್ರೈವಸಿ ಇರಲಿ ಅಂತ ಅಮ್ಮ ಮೇಲ್ಗಡೆ ರೂಮ್ಗೆ ಅಲ್ಲಿ ಇರಿ ಅಂತ ಹೇಳಿದ್ದಾರೆ. ಸರಿ ಬಾ, ಹೋಗೋಣ.
ಅಯ್ಯೋ, ಇದೇನಿದು? ಇಷ್ಟು ಚಿಕ್ಕ ರೂಮಲ್ಲಿ ಹೇಗಪ್ಪ ಇರೋದು? ಹಾ, ಇದೇನಿದು ಹೀಗಿದೆ? ನಾನೇನೋ ರೂಮ್ ಮಾತ್ರ ಅನ್ಕೊಂಡಿದ್ರೆ ಇದು ನಿಜವಾಗ್ಲೂ ಸ್ಟೋರ್ ರೂಮೇ. ಇದೇನಿದು, ಇಷ್ಟೊಂದು ಮೂಟೆಗಳು ಬೇರೆ ಇಟ್ಟಿದ್ದಾರೆ.
ಅಯ್ಯೋ, ಈ ಚಿಕ್ಕ ರೂಮಲ್ಲಿ ಮಂಚನೇ ಅರ್ಧ ಹಿಡ್ದಿದೆ, ಅದರಲ್ಲಿ ಈ ಮೂಟೆಗಳು ಬೇರೆ ತಂದಿಟ್ಟಿದ್ದಾರೆ. ಇದಕ್ಕಿಂತ ನಮ್ಮಮ್ಮನ ಮನೇಲಿ ನಮ್ಮ ಮೂರು ಜನ ಅಕ್ಕ ತಂಗಿದಿರ್ಕಂತ ಕೊಟ್ಟಿದ್ದ ಆ ರೂಮೇ ಎಷ್ಟೋ ಚೆನ್ನಾಗಿತ್ತು.
ಬಿಂದು ನೋಡು, ಇದೇ ರೂಮು. ಯಾಕೆ ಬಿಂದು ಇಷ್ಟು ಸಪ್ಪಗಾಗ್ಬಿಟ್ಟಿದ್ಯಾ? ಮುಖ ಈ ಥರ ಇಳೆ ಬಿಟ್ಕೊಂಡಿದ್ಯಾ? ನಿನಗೆ ಈ ರೂಮ್ ಇಷ್ಟ ಆಗಲಿಲ್ವಾ? ರೂಮ್ ಸ್ವಲ್ಪ ಚಿಕ್ಕದು, ನಮ್ಮಿಬ್ಬರಿಗೆ ಇಷ್ಟೇ ಸಾಕಲ್ವಾ?
ಅದು ಹರ್ಷ ಅವರೇ, ಇಲ್ಲಿ ಒಂದು ವಾರ್ಡ್ರೋಬ್ ಕೂಡ ಇಲ್ಲ. ಬೀರು ಆದರೂ ಇಡೋಣ ಅಂದರೆ ಆ ಬೀರು ಇಡೋಕೆ ಜಾಗನೂ ಇಲ್ಲ. ರೂಮ್ ಪೂರ್ತಿ ಮಂಚನೇ ಹಿಡ್ದಿದೆ. ಇನ್ನೊಂದು ಸ್ವಲ್ಪ ಇರೋ ಜಾಗದಲ್ಲಿ ಇದೇನಿದು ಮೂಟೆಗಳು? ಈಗ ನನ್ನ ಬಟ್ಟೆಗಳನ್ನೆಲ್ಲ ನಾನು ಎಲ್ಲಿಟ್ಕೊಳ್ಳಿ?
ಬಿಂದು, ಸದ್ಯಕ್ಕೆ ನಿನ್ನ ಬಟ್ಟೆಗಳೆಲ್ಲ ಬ್ಯಾಗಲ್ಲೇ ಇಟ್ಕೊಂಡಿರು. ಬೀರು ಬೇಕಾದರೆ ವರ್ಷಿತ್ ರೂಮಲ್ಲಿ ಇಟ್ಟರಾಯಿತು, ಅವನ ರೂಮು ದೊಡ್ಡದಾಗೂ ಇದೆಯಲ್ಲ.
ಹರ್ಷ ಅವರೇ, ಇದೇನಿದು ಹೀಗೆ ಹೇಳ್ತೀರಾ? ಬೀರು ಅಲ್ಲಿ ಇಟ್ಟರೆ ನಾನು ಸ್ನಾನ ಮಾಡಕ್ಕೆ ಹೋಗೋದಾಗೆಲ್ಲ ಬಟ್ಟೆನ ಅಲ್ಲಿಗೆ ಹೋಗಿ ತಗೋಬೇಕಾ? ಬೇಡ ಹರ್ಷ ಅವರೇ, ನಮಗೆ ಪ್ರೈವಸಿ ಅಂತದ್ದೇನು ಅಲ್ಲಿದ್ರೂ ಅದು ಸಿಗುತ್ತೆ ಅಲ್ವಾ? ಸುಮ್ಮನೆ ನಾವು ಆ ರೂಮ್ಗೆ ಶಿಫ್ಟ್ ಆಗೋಣ. ಹೇಗೋ ನಿಮ್ಮ ತಮ್ಮನಿಗೆ ಇನ್ನೂ ಮದುವೆ ಆಗಿಲ್ಲ ಅಲ್ವಾ, ಒಬ್ಬರೇ ಇರೋದು, ಅವ್ರಿಗೆ ಈ ರೂಮ್ ಸಾಕಾಗುತ್ತೆ ಅನ್ಸುತ್ತೆ. ಅವರೇ ಇಲ್ಲಿರ್ಲಿ ಬಿಡಿ.
ಬಿಂದು ನೋಡು, ಈಗ ಮಂಚನ ಇಲ್ಲಿ ಹಾಕ್ಸಿದಾಗಿದೆ, ಇಲ್ಲೇ ಇರೋಣ. ನನಗೆ ಈ ರೂಮೇ ಇಷ್ಟ, ಸುಮ್ಮನೆ ರಗಳೆ ಎಲ್ಲ ಮಾಡಬೇಡ.
ಅಯ್ಯೋ, ನಾನೇನು ರಗಳೆ ಮಾಡ್ತಾ ಇದ್ದೀನಿ ಹರ್ಷ ಅವರೇ? ಇದು ರೂಮ್ ಥರನ ಇದೆ? ರೂಮ್ ಥರ ಎಲ್ಲಿದೆ ಹೇಳಿ? ಒಳ್ಳೆ ಸ್ಟೋರ್ ರೂಮ್ ಆಗಿದೆ. ಅಲ್ಲೊಂದಷ್ಟು ಬಟ್ಟೆಗಳ ಗಂಟು, ಇಲ್ಲಿ ಬೇಡದೇ ಇರೋ ಸಾಮಾನುಗಳು, ಈ ಕಿಟಕಿಗೆ ಕರ್ಟನ್ ಕೂಡ ಇಲ್ಲ, ಒಂದು ವಾರ್ಡ್ರೋಬು ಇಲ್ಲ, ಒಂದು ಕನ್ನಡಿ ಇಲ್ಲ, ಒಂದು ಬೀರು ಇಲ್ಲ. ಛೇ! ಅಲ್ಲ, ನೀವ್ ಹೇಳ್ದಂಗೆ ಬೀರುನ ವರ್ಷಿತ್ ಅವ್ರ ರೂಮಲ್ಲಿ ಇಟ್ರೆ ನಾನು ಪ್ರತಿಯೊಂದಕ್ಕೂ ವರ್ಷಿತ್ ರೂಮ್ಗೆ ಹೋಗೋಕ್ಕಾಗುತ್ತಾ? ನೀವೇ ಹೇಳಿ. ಸುಮ್ಮನೆ ಅದೆಲ್ಲ ಬೇಡ, ನಾವು ಕೆಳಗಿನ ರೂಮ್ಗೆ ಹೋಗೋಣ.
ಬಿಂದು ಸಾಕು, ಸುಮ್ಮನೆ ಇರು. ಎಷ್ಟು ಮಾತಾಡ್ತಿದ್ಯಾ? ಏನು ನಿಮ್ಮನೇಲೇನು ನಿಮ್ಮಮ್ಮ ಒಬ್ಬೊಬ್ರಿಗೂ ಒಂದೊಂದು ರೂಮ್ ಕೊಟ್ಟಿದ್ರಾ? ಮೂರು ಜನ ಅಕ್ಕ ತಂಗಿರು ಒಂದೇ ರೂಮ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇದ್ದಿದ್ದು ಅಲ್ವಾ ನೀವು? ಹಾಂ, ಏನು ದೊಡ್ಡ ರಾಜ್ಕುಮಾರಿ ಥರ ಆಡಬೇಡ. ಇರೋದು ಎರಡು ಬ್ಯಾಗ್ ಬಟ್ಟೆ, ಅದಕ್ಕೆ ವಾರ್ಡ್ರೋಬು ಬೀರು ಎಲ್ಲ ಯಾಕೆ? ನಾವಿಲ್ಲೇ ಇರೋದು, ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಲಿ. ಛೇ, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ.
ರೀ ರೀ ಹರ್ಷ ಅವರೇ, ಛೇ, ಏನಿವ್ರು ಈ ಥರ ನನ್ನ ಮೇಲೆ ರೇಗ್ಬಿಟ್ಟು ಹೋಗ್ಬಿಟ್ರಲ್ಲ. ಅಲ್ಲ, ನಾನು ಕೇಳಿದ್ರಲ್ಲಿ ತಪ್ಪಾದ್ರೆ ಏನಿದೆ? ಈಗ ಕೆಳಗಡೆ ಮನೆಯಲ್ಲಿ ಅತ್ತೆ ಮಾವನ ಜೊತೆ ದೊಡ್ಡ ಮಗ ದೊಡ್ಡ ಸೊಸೆ ಅವರು ಒಳ್ಳೆ ರೂಮಲ್ಲಿ ಇಲ್ವಾ? ಅವ್ರ ನಂತರ ನಾವೇ ತಾನೇ, ನಮಗೆ ಅಲ್ಲಿ ಕೊಡ್ಬೇಕು ತಾನೆ. ಅದು ಅಲ್ಲದೆ ವರ್ಷಿತ್ ಅವ್ರಿಗೆ ಇನ್ನೂ ಮದುವೆ ಕೂಡ ಆಗಿಲ್ಲ, ಅವ್ರು ಹೇಗೋ ಇರೋದು ಒಬ್ಬರೇ. ಅದು ಅಲ್ಲದೆ ಅವ್ರು ಹಾಸ್ಪಿಟಲ್ ಬೆಳಿಗ್ಗೆ ಹೋದ್ರೆ ರಾತ್ರಿ ಬರ್ತಾರೆ. ಇದೊಂದು ಚಿಕ್ಕ ರೂಮ್ ಅವ್ರಿಗೆ ಸಾಕಾಗಿತ್ತು. ಅಲ್ಲ, ಈ ಹರ್ಷ ಅವರು ಹೇಗೆಲ್ಲ ಮಾತಾಡ್ಬಿಟ್ರು. ಇವರು ಕೋಪ ಬಂದ್ಬಿಟ್ರೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತಾರೆ. ಅದು ಹೇಗೆಲ್ಲ ಆಡ್ಕೊಂಡ್ರು ನೋಡು. ಬರೀ ಎರಡು ಬ್ಯಾಗ್ ಬಟ್ಟೆ ತಾನೆ, ಅದಕ್ಕೆ ವಾರ್ಡ್ರೋಬು ಬೇರೆ ಬೇರೆ ಬೇಕಾ ಅಂತ ಎಲ್ಲ ಹೇಳ್ಬಿಟ್ರು.
ಎಲ್ಲ ನನ್ನ ಕರ್ಮ. ಅಮ್ಮನ ಮನೇಲಿ ನೋಡಿದ್ರೆ ಆ ರೀತಿ ಹಿಂಸೆ, ಇಲ್ಲಿ ಬಂದು ಎರಡೇ ದಿನಕ್ಕೆ ಈ ರೀತಿ. ಛೇ, ನನ್ನ ಹಣೆ ಬರನೇ ಹೀಗೆ ಅನ್ಸುತ್ತೆ. ಅಲ್ಲ, ಈ ಮನೇಲಿ ಅತ್ತೆ ಮಾವ, ಅಕ್ಕ ಮತ್ತೆ ಭಾವ ಎಲ್ಲ ಒಳ್ಳೊಳ್ಳೆ ರೂಮಲ್ಲಿದ್ದಾರೆ. ನಾವು ಕೆಳಗಡೆ ರೂಮಲ್ಲೇ ಇರ್ಬೋದಿತ್ತು. ಅದನ್ನ ಕೇಳಿದ್ದಕ್ಕೆ ಇಷ್ಟೆಲ್ಲ ರೇಗಾಡ್ಬಿಟ್ರು. ಇನ್ಯಾವತ್ತೂ ಹರ್ಷ ಅವ್ರಿಗೆ ಅದು ಬೇಕು ಇದು ಬೇಕು ಅಂತ ಕೇಳಬಾರ್ದು. ಸುಮ್ಮನೆ ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳ್ಕೊಂಡು ಇದ್ಬಿಡ್ಬೇಕು. ಇಲ್ಲಾಂದರೆ ಹೇಗೆ ನನ್ನ ಆಡ್ಕೋತಾರೆ ನೋಡು. ಹೌದು, ನಾನೇನು ನಮ್ಮಮ್ಮನ ಮನೇಲಿ ರಾಜ್ಕುಮಾರಿ ಥರ ಏನಿರ್ಲಿಲ್ವಲ್ಲ, ಅಲ್ಲೂ ಕಷ್ಟಪಟ್ಕೊಂಡೇ ಇದ್ದೆ. ಇಲ್ಲೂ ಅದೇ ನನ್ನ ಹಣೆ ಬರ ಅಂತ ಗೊತ್ತು ಬರೆದಿದ್ರೆ ಯಾರೇನು ಮಾಡೋಕ್ಕಾಗುತ್ತೆ? ಅದನ್ನು ಬದಲಾಯಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಸುಮ್ಮನೆ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಇದ್ಬಿಡೋಣ. ಬಿಂದು, ಬಿಂದು, ಓ ಅಕ್ಕ ಕರೀತಾ ಇದ್ದಾರೆ, ಅದೇನು ಕೇಳಿ ನೋಡೋಣ. ಬಿಂದು ರೂಮ್ ನೋಡಿ ತುಂಬ ಕೋಪ ಮಾಡ್ಕೊಂಡಿರ್ತಾಳೇನೋ. ಹಾಗೆ ಆಗ್ಬೇಕು ಇವಳಿಗೆ. ಅತ್ತೆ ಮೇಲ್ಗಡೆ ರೂಮ್ ಕೊಟ್ಟು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಮತ್ತು ಇವಳ ಸ್ಟೇಟಸ್ ಏನು, ನನ್ನ ಸ್ಟೇಟಸ್ ಏನು? ನಾನು ನಮ್ಮಪ್ಪನ ಮನೆಯಿಂದ ಎಷ್ಟೆಲ್ಲ ವರದಕ್ಷಿಣೆ ವೈಡೂರ್ಯ ಎಲ್ಲ ತಂದು ಇದ್ದೀನಿ, ಇವಳು ನನ್ನ ಲೆವೆಲ್ಗೆ ಬರೋಕ್ಕಾಗುತ್ತಾ? ಹಂಸಾಕ, ಓ ಬಿಂದು ಬಂದ್ಯಾ? ನಿನ್ನ ರೂಮ್ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತಾ? ಜೋಡಿಸ್ಕೊಳ್ಳೋಕ್ಕೆ ಅಲ್ಲಿ ಏನಾದರೂ ಇದ್ರೆ ಅಲ್ವಾ? ಬಿಂದು, ಬಿಂದು, ಹೇಳಿ ಅಕ್ಕ, ರೂಮ್ನಲ್ಲೆಲ್ಲ ಜೋಡಿಸ್ಕೊಂಡಿದ್ದಾಯ್ತಾ ಬಿಂದು ಅಂತ ಕೇಳಿದೆ. ನೀನು ಯಾವ ಲೋಕದಲ್ಲಿದ್ಯಾ? ಹ್ಞೂ ಅಕ್ಕ, ಎಲ್ಲ ಜೋಡಿಸ್ಕೊಂಡಿದ್ದಾಯ್ತು. ಅಕ್ಕ, ನಾನೇನಾದರೂ ಹೆಲ್ಪ್ ಮಾಡ್ಲಾ? ಹ್ಞೂ ಬಿಂದು, ಅದಕ್ಕೆ ಕರೆದಿದ್ದು. ಬಾ, ಸ್ವಲ್ಪ ಅಡುಗೆ ಮಾಡಬೇಕು, ತರಕಾರಿ ಸ್ವಲ್ಪ ಹೆಚ್ಚಿಬಿಡು. ಹ್ಞೂ ಸರಿ ಅಕ್ಕ. ಏನು ಮಾಡೋದು ಅಡುಗೆಗೆ? ಅದು ಬಿಂದು, ರಾತ್ರಿ ಅಡುಗೆಗೆ ಚಪಾತಿ ಮತ್ತು ಎಲೆಕೋಸು ಪಲ್ಯ, ಅನ್ನ ಮತ್ತು ನುಗ್ಗೆಕಾಯಿ ಸಾಂಬಾರೆಲ್ಲ ಮಾಡಬೇಕು. ಬಾ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಇವತ್ತು, ಇಬ್ಬರು ಬೇಗ ಬೇಗ ಮಾಡಿಬಿಡೋಣ. ಹ್ಞೂ ಸರಿ ಅಕ್ಕ, ನಾನು ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತೀನಿ, ಮತ್ತು ಅನ್ನಕ್ಕೆ ಇಡ್ತೀನಿ, ನೀವು ಸಾಂಬಾರು ಮಾಡಿ. ಹಾಂ ಬಿಂದು, ಸರಿ ಹಾಗೆ ಮಾಡು. ಹೋ, ನಾನು ಅಂದ್ಕೊಂಡಂಗೆ ಆಗಿದೆ. ಇವಳು ರೂಮ್ ನೋಡಿ ಫುಲ್ ಬೇಜಾರು ಮಾಡ್ಕೊಂಡಿದ್ದಾಳೆ, <laughs> ಅದಕ್ಕೆ ಇಷ್ಟು ಸಪ್ಪಗಿದ್ದಾಳೆ. ವರ್ಷಿತವ್ರ ರೂಮ್ನೇ ತಮ್ಮ ರೂಮು ಅಂತ ಅಂದ್ಕೊಂಡು ಅವ್ರ ಅಮ್ಮಂಗೆ, ಅವ್ರ ಅಕ್ಕಂಗೆ, ಅವ್ರ ಅತ್ತೆಗೆ, ಅವ್ರ ತಂಗಿಗೆ ಎಲ್ಲ ಹೇಳ್ಕೊಂಡು ಬಿಲ್ಡಪ್ ಕೊಟ್ಟಿದ್ಲು. ಈಗ ಆ ಮೇಲ್ಗಡೆ ಸ್ಟೋರ್ ರೂಮ್ನ ಇವ್ರಿಗೆ ಅಂತ ಕೊಟ್ಟಿರೋದು ನೋಡಿ ತುಂಬ ಪಾಪ ಬೇಜಾರು ಮಾಡ್ಕೊಂಡಿದ್ದಾಳೆ ಅನ್ಸುತ್ತೆ. ಬಿಂದು, ಏನಾಯಿತು? ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ? ಹಾಂ, ಏನೂ ಇಲ್ಲ ಅಕ್ಕ. ನನ್ಗೆ ಗೊತ್ತು ಬಿಂದು, ಅದು ಮೇಲ್ಗಡೆ ರೂಮು ಸ್ವಲ್ಪ ಚಿಕ್ಕದಲ್ವಾ, ಅದಕ್ಕೆ ನಿನಗೆ ಬೇಜಾರಾಯಿತು ಅಂತ ಅನ್ಸುತ್ತೆ ಅಲ್ವಾ? ಹ್ಞೂ ಅಕ್ಕ. ಏನು ಮಾಡ್ತೀಯ ಬಿಂದು, ಈ ಮನೇಲಿ ಅತ್ತೆದೇ ಎಲ್ಲ ನಡೆಯೋದು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಎಲ್ಲರೂ ಕೇಳೋದು. ನಾನು ಕೂಡ ಅತ್ತೆಗೆ ಎಷ್ಟೆಷ್ಟೋ ಹೇಳ್ದೆ ಗೊತ್ತಾ, ವರ್ಷಿತವ್ರ ರೂಮ್ನೇನೆ ನಿಮಗೆ ಕೊಡಿ ಅಂತ. ಆದರೆ ಅವರು ಕೇಳಲೇ ಇಲ್ಲ. ಅವ್ರಿಗೆ ಚಿಕ್ಕ ಮಗನ ಮೇಲೆ ತುಂಬ ಪ್ರೀತಿ ಜಾಸ್ತಿ. ಅದು ಅಲ್ಲದೆ ವರ್ಷಿತ್ ಅವರು ಡಾಕ್ಟ್ರು ಬೇರೆ ಅಲ್ವಾ, ಅವ್ರಿಗೆ ಆ ಚಿಕ್ಕ ರೂಮ್ ಕೊಡೋಕ್ಕಾಗುತ್ತಾ ಅಂತ.
ಅದಕ್ಕೆ ಆ ಮೇಲ್ಗಡೆ ಚಿಕ್ಕ ರೂಮ್ನ ನಿಮಗೆ ಕೊಟ್ಟರು. ಅಂದರೆ ನಮಗೆ ಆ ಮೇಲ್ಗಡೆ ಚಿಕ್ಕ ರೂಮ್ ಕೊಡೋ ನಿರ್ಧಾರ ಮಾಡಿರೋದು ಅತ್ತೆ. ಈ ಹರ್ಷ ಅವರು ಅದನ್ನ ಹೀಗೆ ಅಂತ ಹೇಳತ್ತಾನೆ, ಸುಮ್ಮನೆ ನನ್ನ ಮೇಲೆ ರೇಗಿದ್ರೆ? ಛೇ. ಅಲ್ಲ ಬಿಂದು, ನಾನು ಏನು ಹೇಳ್ತೀನಿ ಅಂದರೆ, ಹೇಗೂ ವರ್ಷಿತ್ ಅವರು ಒಬ್ಬರೇ ಇದ್ದಿದ್ದು, ಅವ್ರಿಗೆ ಆ ಮೇಲ್ಗಡೆ ರೂಮೇ ಸಾಕಾಗಿರೋದು. ಪಾಪ ಈಗ ನಿಮಗೆ ನಿಮ್ಮಮ್ಮ ಬೀರು ಏನಾದರೂ ಕೊಡಿಸಿದ್ರೆ ಅದನ್ನ ತಂದು ಎಲ್ಲಿಡ್ತೀರಾ? ಆ ಮೇಲ್ಗಡೆ ಚಿಕ್ಕ ರೂಮಲ್ಲಿ ನಿಮ್ಮ ಮಂಚನೇ ಮುಕ್ಕಾಲು ಭಾಗ ಹಿಡಿದ್ಬಿಟ್ಟಿದೆ. ಇನ್ನು ಬೆಳೆದಿದ್ದಕ್ಕೆ ಆ ಅಂಗಡಿದು ಸೀರೆಗಳ ಸ್ಟಾಕ್ ಬೇರೆ ಅತ್ತೆ ಅಲ್ಲೇ ಮೂಟೆ ಕಟ್ಟಿ ಸಿಕ್ಕಿದ್ದಾರೆ. ಇನ್ನು ನಿಮ್ಮಮ್ಮ ಏನಾದರೂ ಬೀರು ತಂದು ಕೊಟ್ಟರೆ ಎಲ್ಲಿಟ್ಕೋತೀಯೋ ಏನೋ ಗೊತ್ತಿಲ್ಲ ಅಕ್ಕ. ಇನ್ನೂ ಅಮ್ಮ ಏನು ಬೀರು ಕೊಡಿಸಿಲ್ವಲ್ಲ. ಹೌದಾ? ಮತ್ತೆ ಬಟ್ಟೆ ಎಲ್ಲ ನೀನು ಎಲ್ಲಿಟ್ಕೊಂಡಿದ್ಯಾ? ಬಟ್ಟೆ ಇರಲಿ, ಒಡವೆ ಒಡವೆ ಎಲ್ಲ ಎಲ್ಲಿಟ್ಕೊಂತೀಯಾ? ಬಿಂದು, ಮೇಲ್ಗಡೆ ರೂಮಲ್ಲಿ ಅಷ್ಟು ಸೇಫ್ ಇರಲ್ಲ. ಸ್ವಲ್ಪ ನೀನು ಬೀರು ತಗೊಂಡು ಬೀಗ ಹಾಕ್ಕೊಂಡು ನೀಟಾಗಿ ಇಟ್ಕೋ. ಯಾಕಂದರೆ ನಿಮ್ಮ ಮದುವೆ ಟೈಮಲ್ಲೇ ನಮ್ಮದು ಒಂದಷ್ಟು ಸೀರೆಗಳು ಕಳ್ತನ ಆಗಿತ್ತು. ಏನು ಅಕ್ಕ, ಏನು ಹೇಳ್ತಿದ್ದೀರಾ? ನಮ್ಮ ಮದುವೆ ಟೈಮಲ್ಲಿ ಕಳ್ತನ ಬೇರೆ ಆಗಿತ್ತಾ? ಹಾಂ ಹೌದು ಬಿಂದು, ನಿಮ್ಮ ಮದುವೆ ದಿನ ಅಂದರೆ ಛತ್ರಕ್ಕೆ ಹೊರಡೋ ಸ ಅವಸರದಲ್ಲಿ ನಾವು ಮೇಲ್ಗಡೆ ರೂಮ್ನ ಲಾಕೇ ಮಾಡಿರಲಿಲ್ಲ, ಹಾಗೆ ಬಂದ್ಬಿಟ್ಟಿದ್ವಿ. ಆಮೇಲೆ ಬಂದು ನೋಡಿದ್ರೆ ಲಾಕ್ ಓಪನ್ ಆಗೇ ಇತ್ತು. ಆಮೇಲೆ ಅತ್ತೆ ಹೇಳಿದ್ರು ಒಂದು ಐವತ್ತು ಸಾವಿರ ರೂಪಾಯಿ ಸೀರೆ ಎಷ್ಟು ಮಾಲ್ಗಳು ಕಳ್ತನ ಆಗಿದೆ ಅಂತ. ಆದರೆ ನಾವೇ ಯಾರಿಗೂ ಏನೂ ಹೇಳಕ್ಕೆ ಹೋಗಿಲ್ಲ. ಅತ್ತೆ ಅವರೇ ಬೇಡ, ಈ ಟೈಮಲ್ಲಿ ಯಾರಿಗೂ ಏನೂ ಹೇಳಬೇಡ ಅಂತ ಹೇಳಿದರು. ಅದು ಅಲ್ಲದೆ ಬಂದ ತಕ್ಷಣ ರಿಲೇಷನ್ ಒಬ್ಬರು ತೀರ್ಕೊಂಡಿದ್ದು, ಈ ಥರ ಎಲ್ಲ ಆಯ್ತಲ್ಲ, ಅದಕ್ಕೆ ಅತ್ತೆಯವರು ಅದನ್ನು ಅಲ್ಲಿಗೆ ಬಿಟ್ಟರು. ಓಹ್ ಹೌದಾ ಅಕ್ಕ? ಹ್ಞೂ ಬಿಂದು, ಅಲ್ಲ ಬಟ್ಟೆ ಏನೋ ಪರವಾಗಿಲ್ಲ, ಹೋದ್ರೋಯ್ತು. ಇನ್ನು ಒಡವೆಗಳು ಹೋದರೆ ಈ ಕಾಲದಲ್ಲಿ ಒಡವೆಗಳು ಎಷ್ಟು ರೇಟ್ ಆಗಿದೆ ಅಂತ ನಿಮಗೆ ಗೊತ್ತಲ್ಲ. ಒಂದು ಗ್ರಾಮ್ ಒಡವೆ ಮಾಡಿಸ್ಕೋಬೇಕು ಅಂದರೆ ಎಷ್ಟು ಕಷ್ಟ ಇದೆ. ಅದಕ್ಕೆ ಹೇಳ್ತಿರೋದು, ಬೇಗ ಬೀರು ತರಿಸ್ಕೊಂಡು ಇಟ್ಕೊಂಡು ಜೋಪಾನವಾಗಿ ಒಡವೆಗಳನ್ನ ಇಟ್ಕೋ. ಅಯ್ಯೋ ದೇವ್ರೆ, ಮೊದಲೇ ನನ್ನ ಹತ್ರ ಇರೋದೇ ಸ್ವಲ್ಪ ಒಡವೆ, ಅದನ್ನು ಕಳ್ಕೊಂಡ್ರೆ ಈ ಜನ್ಮದಲ್ಲಿ ಅಮ್ಮ ಅಂತೂ ಏನು ಮಾಡಿಸಲ್ಲ. ಏನು ಮಾಡಲಿ? ಈ ಹರ್ಷ ಅವ್ರಿಗೆ ಹೇಳಿದ್ರೆ ಮೇಲ್ಗಡೆ ರೂಮಲ್ಲೇ ಸಾಕು ಅಂತಾರೆ. ಅಮ್ಮ ಈಗ ಬೀರು ಕೊಡಿಸಿದ್ರೆ ಎಲ್ಲಿ ತಂದಿಟ್ಕೊಳ್ಳಿ? ಛೇ. ಸರಿ ಬಿಂದು, ತರಕಾರಿ ಹೆಚ್ಚಿದ್ದಾಗಿದ್ರೆ ಕೊಡ್ತೀಯಾ? ಹಾಂ ಅಕ್ಕ, ಕೊಟ್ಟೆ. ಓಹೋ, ಅಮ್ಮೋರು ಆಗಲೇ ಡೀಪ್ ಯೋಚನೆಯಲ್ಲಿ ಮುಳುಗೋಗಿದ್ದಾರೆ ಅಂತ ಅನ್ಸುತ್ತೆ. ಹೇಗೋ ಇವಳ ತಲೆಗೆ ಒಳ್ಳೆ ಹುಳ ಬಿಟ್ಟಿದ್ದೆ ಆಯಿತು. ಬಿಂದು, ನೋಡ್ತಾ ಇರು, ಮುಂದೆ ಇನ್ನೂ ನಿನಗೆ ಯಾವ್ಯಾವ ಪರಿಸ್ಥಿತಿ ತಂದಿಡ್ತೀನಿ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.